ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೂಲಕ ರಾಷ್ಟ್ರ ಸೇವೆಗೆ ತಮ್ಮನ್ನು ಸಮರ್ಪಿಸಿಕೊಂಡಂಥ ದೊಡ್ಡ ಚೇತನ ನಾನು ಕಂಡಂಥದ್ದು ಯಾದವರಾವ್ಜಿ ಜೋಶಿ. ಶ್ರೀ ಯಾದವರಾವ್ ಜೋಶಿ ಎಷ್ಟು ಚಂದ, ಸ್ವಲ್ಪ ಕುಳ್ಳದ ಮನುಷ್ಯ, ಎಷ್ಟು ಮುಖದ ಮೇಲೆ ತೇಜ ಆಗುತ್ತಾ. ನಾಗಪುರದ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಂಥ ಜೋಶಿ 14ನೇ ವರ್ಷ ಆಗೋದ್ರೊಳಗೆ ಒಂದು ಕಚೇರಿ ನಡೆಸುವಷ್ಟು ಮಟ್ಟದ ಸಂಗೀತಗಾರರಾಗಿದ್ದರಂತೆ. ಅಷ್ಟು ಚಂದ ಸಂಗೀತಗಾರರಾಗಿದ್ದವರು. ಸ್ವಯಂ ಸೇವಕ ಸಂಘವನ್ನು ಸೇರಿಕೊಂಡು ಅದರಲ್ಲಿ ತಾದಾತ್ಮ್ಯತೆ ಹೊಂದಿದಾಗ ಸಂಗೀತನ ಬಿಟ್ಟು ದೇಶ ಸೇವಾ ವೃತ್ತದಲ್ಲಿ ತೊಡಗಿಸ್ಕೊಂಡ್ರು. ಆಶ್ಚರ್ಯ, ನಾಗ್ಪುರ ಬಿಟ್ಟು ಕರ್ನಾಟಕದಲ್ಲೇ ಮನೆ ಮಾಡ್ಕೊಂಡ್ಬಿಟ್ರು. ಹೇಳ್ತಿರ್ತಾರೆ ಅವ್ರ ಸ್ನೇಹಿತರು ಹೇಳ್ತಿದ್ರಂತೆ, ಪ್ರಪಂಚ ದೇಶದಲ್ಲಿ ಎಲ್ಲೋ ಒಂದು ಸಮಾರಂಭ ಆದಾಗ ಜನ ಅವ್ರನ್ನ ಪರಿಚಯ ಮಾಡ್ತಿರೋದು ಯಾದವರಾವ್ಜಿ ಫ್ರಮ್ ಕರ್ನಾಟಕ ಅಂತಿದ್ರಂತೆ. ಕರ್ನಾಟಕದಿಂದ ಬಂದಂಥ ಯಾದವರಾವ್ಜಿ ಅಂತ ಕರ್ನಾಟಕದವರೇ ಆಗ್ಬಿಟ್ರು. ಬೇಂದ್ರೆಯವರಾಗಲಿ, ಗರುಡ್ ಸದಾಶಿವರಾಯರಾಗಲಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರಾಗಲಿ, ಗೋಪಾಲಕೃಷ್ಣ ಅಡಿಗರಾಗಲಿ, ಇವರೆಲ್ಲ ಯಾದವರಾಯರನ್ನು ತುಂಬ ಮೆಚ್ಕೊಂಡವ್ರು. ಬೇಂದ್ರೆಯವರಂತೂ ಇವ್ರ ಸಮಾಜ ನಿಷ್ಠೆ, ವ್ಯಕ್ತಿ ಮಾಧುರ್ಯ ಕಂಡು ಇವರು ಜೋಶಿ ಅಲ್ಲಪ್ಪ ಜ್ಯೋತಿ ಅಂದಿದ್ರಂತೆ. ಅನ್ಯಾದೇಶವಾದಂಥ ಪ್ರೇಮ. ನಾನು ನೋಡಿದ್ದೇನೆ, ಇಲ್ಲಿ ಇದಕ್ಕೆ ಬರಬೇಕು ಅವರು ಸ್ಕೂಲಿಗೆ ಬಂದಾಗ ಜಮಖಾನೆ ಹಾಸ್ಕೊಂಡು ಕೂತಿರ್ಬೇಕು, ಕಾಲ್ ಮೇಲೆ ಕಾಲು ಹಾಕು, ನಗುಮುಖ, ಯಾರೇ ಹೋಗಲಿ ಯಾವ ಸಮಯಕ್ಕೂ ನಗನಗ್ತಾ ಇರೋರು, ಅಯ್ಯೇ ಬೈಟೇ ಅನ್ನೋರು ಪ್ರೀತಿಯಿಂದ. ಅನ್ಯಾದೇಶವಾದಂಥ ಪ್ರೇಮ, ಸ್ನೇಹಪರತೆ ಅವರ ಚೇತನದ ಜೀವಾಳ ಆಗಿತ್ತು. ಮಾತು ಅತ್ಯಂತ ಮೃದು, ಆದರೆ ಖಚಿತ. ಒಂದ್ಸಲ ಹೇಳಿದ್ರೆ ಹಾಗೆ ಆಗಬೇಕು. ಎಂಥವರನ್ನಾದರೂ ತಮ್ಮ ಕಣ್ಣುಗಳಿಂದ, ಪ್ರೀತಿಯಿಂದ ತುಂಬಿದ ಕಣ್ಣುಗಳಿಂದ ಗೆದ್ದು ಬಿಡ್ತಾ ಇದ್ರು. ಮದುವೆ ಆಗಲಿಲ್ಲ, ಹಾಗೆ ಉಳಿದು ಸದಾ ಸರ್ವದಾ ದೇಶಪ್ರೇಮವನ್ನೇ ಚಿಂತೆ ಮಾಡ್ತಿದ್ದಂಥವ್ರು ಯಾದವರಾಯರು. ಅವ್ರ ಜೊತೆಗೆ ಹುಡುಗರಿದ್ದರಲ್ಲ, ಅವ್ರು ಇದೊಂದು ಅಯಸ್ಕಾಂತ ಇದ್ದಂಗೆ. ಒಂದು ಮೊಳೆನ ಅಯಸ್ಕಾಂತ ಗುಜ್ಜಿಬಿಟ್ರೆ ಮೊಳೆ ಕೂಡ ಅಯಸ್ಕಾಂತ ಆಗಿಬಿಡುತ್ತದೆ. ಹಾಗೆ ತನ್ನ ಜೊತೆಗೆ ಬಂದಂಥ ತರುಣರನ್ನ ತಕ್ಷಣ ದೇಶಪ್ರೇಮಿಗಳನ್ನಾಗಿ ಮಾಡಿಬಿಡೋರು. ಅವ್ರ ಜೀವನ ಸುಲಭ ಆಗಿರಲಿಲ್ಲ ಸ್ವಾಮಿ. ಪ್ರತಿ ಕ್ಷಣ ಅಗ್ನಿ ಪರೀಕ್ಷೆಯಲ್ಲಿ ಹಾದು ಬಂದಂಥವ್ರು. ಆದ ಪ್ರತಿ ಅಗ್ನಿ ಪರೀಕ್ಷೆಯಲ್ಲಿ ಬಂಗಾರದ ಹಾಗೆ ಹೊಳ್ಕೊಂಡು ತೇಜವಂತರಾಗಿ ಬಂದಂಥವ್ರು. ಅವರಿಗೆ ಆತ್ಮಗೌರವ ಅತ್ಯಂತ ಮುಕ್ತವಾದದ್ದು. ಯಾರಿಗೂ ತಲೆ ಬಾಗಿಸೋದು ಸಾಧ್ಯ ಇರಲಿಲ್ಲ ಅವರು. 76ರಲ್ಲಿ ತುರ್ತು ಪರಿಸ್ಥಿತಿ ಬಂದಾಗ ಬೆಂಗಳೂರಿನ ಜೈಲಲ್ಲಿ ಇಟ್ಟಿದ್ರಂತೆ ಅವ್ರನ್ನ. ಅವರಿಗೆ ಬೆನ್ನು ಎಲುಬಿಗೆ ಪೆಟ್ಟಾಗಿ ಶಸ್ತ್ರಚಿಕಿತ್ಸೆ ಆಗಿತ್ತು. ಅಡ್ಡಾಡೋದು ಸುಲಭ ಇರಲಿಲ್ಲ. ಆಗ ಅವ್ರ ತಂಗಿ ತಾರಾಬಾಯಿ ಒಂದು ಟೆಲಿಗ್ರಾಮ್ ಕೊಡ್ತಾರೆ ಇವರಿಗೆ. ಯಾದವರಾಯರ ತಂದೆ ಇವ್ರ ಪ್ರೀತಿಯಿಂದ ಅಬಾಜಿ ಅಬಾಜಿ ಅಂತ ಕರೆಯೋರು. ಆರೋಗ್ಯ ಹದಗೆಟ್ಟು ಉಳಿಯೋ ಭರವಸೆ ಇಲ್ಲ. ಕೊನೆ ದರ್ಶನಕ್ಕೆ ಯಾದವರಾಯರು ತಕ್ಷಣ ಬರಬೇಕು, ಸರ್ಕಾರದಿಂದ ಪರೋಲ್ ತಗೊಂಡು ಬರಬಹುದು ಅಂತ ತಂಗಿ ತಂತಿ ಕಳಿಸಿದ್ದಾರೆ, ಟೆಲಿಗ್ರಾಮ್ ಕಳಿಸಿದ್ದಾರೆ. ಯಾದವರಾಯರು ತಂದೆಗೆ ಒಬ್ಬನೇ ಮಗ.
ಮತ್ತು ಅತ್ಯಂತ ಭಾವುಕ ಸಂಬಂಧ ತಂದೆ ಜೊತೆಗೆ. ಮನಸ್ಸು ಒದ್ದಾಡಿ ಹೋಯ್ತು ಯಾದವರಾಯರ್ದು. ಚಿಂತೆ ಮಾಡಿ ರಾತ್ರಿಯಲ್ಲಿ ನಿದ್ದೆ ಮಾಡಿಲ್ಲ, ಅತ್ತಿದ್ದಾರೆ. ಬೆಳಗ್ಗೆ ಒಂದು ಪತ್ರ ಬರೆದ್ರಂತೆ. ಆ ಪತ್ರದ ಸಾಲುಗಳು ಹೆಂಗಿದ್ದಾವ ಸ್ನೇಹಿತರೆ, ನಿಮ್ಮ ಕಣ್ಮುಂದೆ ಬರಬೇಕದು. ಆ ನಿಮ್ಮ ಧ್ವನಿಯನ್ನು, ನಿಮ್ಮ ಜೀವನವನ್ನು ಒದ್ದೆ ಮಾಡಬೇಕದು. ಅಷ್ಟು ಚಂದ ಕತೆ ಅದು ಬರೆದದ್ದು. ಅಬಾಜಿ, ನೀವು ನನಗೊಮ್ಮೆ ಹೇಳಿದ್ರಿ, ಯಾದವ, ಬೇಕು ಅಂದ್ರೆ ಹಸಿವಿನಿಂದ ಬದುಕು ಜೀವನ, ಆದರೆ ಯಾರೇ ಆದರೂ ನಮ್ಮ ಬಾಗಿಲು ಬಳಿ ನಿಂತು ನಮ್ಮ ಗೌರವಕ್ಕೆ ಕುಂದು ತರುವಂಥ ಅವಕಾಶ ಕೊಡಬೇಡ, ಯಾರ ಮುಂದೆ ಕೈ ಚಾಚಬೇಡ ಅಂತ ಹೇಳಿದ್ರಿ. ಅಬಾಜಿ, ಈಗ ನಿಮ್ಮನ್ನು ತಕ್ಷಣ ಬಂದು ಕಾಣೋದು ಅಗತ್ಯ ನನಗೆ ಗೊತ್ತು ಅದು. ಆದರೆ ಅದಕ್ಕೋಸ್ಕರ ಸರ್ಕಾರದ ಮುಂದೆ ಪರೋಲುಗಾಗಿ ಕೃಪಾಭಿಕ್ಷೆ ಸಲ್ಲಿಸಲು ಮೊಳಕಾಲೂರಿ ಕೈ ಚಾಚ್ಕೊಂಡು ನಿಂತ್ಕೊಳ್ಳೆ ನಾನು? ಸ್ವಾಭಿಮಾನವನ್ನು ಬಿಟ್ಟು ಮತ್ತೊಬ್ಬರ ಪರೋಲ್ ಭಿಕ್ಷೆ ಬೇಡಿ ನಿಮ್ಮನ್ನು ಭೇಟಿ ಮಾಡೋದನ್ನು ನೀವು ಕೂಡ ಇಷ್ಟಪಡೋದಿಲ್ಲ ಅಂತ ನನಗೆ ಗೊತ್ತಿದೆ. ಅದಕ್ಕೆ ಕ್ಷಮಿಸಿ ನನ್ನ. ನಿಮ್ಮ ಕಾಲುಗಳಿಗೆ ನಾನು ಇಲ್ಲಿಂದನೇ ನಮಸ್ಕಾರ ಮಾಡ್ತೇನೆ. ಆದರೆ ಕೈದಿಯಾಗಿ ಪೊಲೀಸರ ಕಾವಲಿನಲ್ಲಿ ಬಂದು ನಿಮ್ಮ ಗೌರವ ಪ್ರತಿಷ್ಠೆಗೆ ನಾನು ಕುಂದು ತರೋಕೆ ಮನಸ್ಸಿಲ್ಲ ನನಗೆ. ನಿಮ್ಮ ನೋಡ್ತೇನೆ ಎಲ್ಲೋ ಗೊತ್ತಿಲ್ಲ. ನನ್ನ ಜೀವನ ಸ್ವಾಭಿಮಾನಿಯಾಗಲಿ, ಸಂಪನ್ನವಾಗಲಿ, ತೇಜಸ್ವಿ ಆಗಲಿ, ಮತ್ತು ಯಾರ ಮುಂದೆ ಭಿಕ್ಷೆಗಾಗಿ ಕೈ ಒಡ್ಡದಂತೆ ಪ್ರಖರ ಆಗಿರಲಿ ಅಂತ ಅಲ್ಲಿಂದ ನಾನು ಹರಸಿ ನನ್ನ ಅಂತ ಹೇಳಿ ಹೋಗಲಿಲ್ಲ. ಪತ್ರ ಬರೆದಿದ್ರು. ಕೆಲ ದಿನಗಳ ನಂತರ ಅವ್ರ ತಂದೆ ತೀರ್ಕೊಂಡ್ರಂತೆ. ಇದು ಸ್ವಾಭಿಮಾನದ ಜಲಂತ ನಿದರ್ಶನ ಸ್ವಾಮಿ. ಸಣ್ಣ ಪುಟ್ಟ ಆಸೆಗಳಿಗೆ, ಆಮಿಷಗಳಿಗೆ ಯಾರ್ಯಾರ್ದೋ ಕಾಲು ಹಿಡ್ಕೊಂಡು ಯಾಚನೆ ಮಾಡ್ಕೋತೀವಲ್ಲ, ಆತ್ಮಾಭಿಮಾನವನ್ನು ಕುಗ್ಗಿಸ್ಕೊಂಡು ದೇಹವನ್ನು ಗೇಣುದ್ದ ಮಾಡಿಕೊಂಡು ಕೈ ಚಾಚಿ ನಿಂತ್ಕೋತೀವಲ್ಲ, ಬಾಯಿ ತಕ್ಕೊಂಡು ಸಹಾಯ ಮಾಡಿ ಅಂತ ಹೇಳಿ. ಸಣ್ಣ ಸಣ್ಣದ ಅಪೇಕ್ಷೆಗಳಿಗೆ ಕೈ ಚಾಚಿ ಜೀವನ ಹಣ್ಣು ಮಾಡ್ಕೊಳ್ಳೋದು ಬೇಡ. ಯಾದವರಾಯರ ಜೀವನದ ಘಟನೆಯನ್ನು ಮಾರ್ಗದರ್ಶಿ ಆಗಬೇಕು. ನಮ್ಮ ಪರಂಪರೆಯಲ್ಲೊಂದು ಮಾತಿದೆ ಸ್ನೇಹಿತರೆ, ಭಗವಂತನ ಬೇಡಿದರೆ ಎರಡೇ ಬೇಡಬೇಕಂತೆ, ಮೂರನೇದು ಬೇಡಬಾರ್ದು. ನಾವು ಯಾರನ್ನ ಬೇಡ್ಕೊಂಡ್ರು ಕೂಡ ಅವರು ಕೂಡ ಭಗವಂತನೇ ಬೇಡ್ಕೊಳ್ಳುತ್ತಾನೆ. ಬೇಡ್ಕೊಳ್ಳದಿದ್ರೆ ದೇವರನ್ನ ಬೇಡ್ಕೊಳ್ಳಿ, ಇವ್ರನ್ನೆಲ್ಲ ಯಾಕೆ ಬೇಡ್ಕೋತೀರಿ? ಪರಂಪರೆಯಲ್ಲಿ ಹೇಳ್ತಾರೆ, ಬಿನಾ ದೈನ್ಯೇನ ಜೀವನಂ ಅನಾಯಾಸ ಮರಣಂ. ಭಗವಂತನ ಕೇಳಿದ್ರೆ ಎರಡೇ ಕೇಳಬೇಕಂತೆ, ಕೈ ಚಾಚಿದ್ರೆ ಅವನಿಗೆ ಚಾಚಿ, ಎರಡೇ ಕೇಳಬೇಕೇನು? ಬಿನಾ ದೈನ್ಯೇನ ಜೀವನಂ. ಭಗವಂತ ಯಾರ ಮುಂದೂ ದೀನನಾಗಿ ಕೈ ಚಾಚುವಂಥ ಪರಿಸ್ಥಿತಿ ತರಬೇಡಪ್ಪ ನನಗೆ. ಎರಡನೇದು ಅನಾಯಾಸ ಮರಣಂ. ಮಾತಾಡ್ತಾ ಮಾತಾಡ್ತಾ ನಮ್ಮ ಗುಂಡಪ್ಪ ಹೇಳಿದಂಗೆ ನಿದ್ದೆ ಒಲು ಸಾವು ಪಡೆ ಮಂಕುತಿಮ್ಮ, ಎರಡೇ ಕೇಳ್ಕೋಬೇಕಂತೆ. ಅದಕ್ಕೆ ಯಾವುದೇ ಪ್ರಸಂಗದಲ್ಲಿ ನಮ್ಮ ಆತ್ಮಾಭಿಮಾನವನ್ನು ಒತ್ತೆ ಇಟ್ಟು ಬದುಕುವಂಥ ಕಾರಣ ಇಲ್ಲ.